Karnataka ರಾಜ್ಯದಲ್ಲಿ 70 ಲಕ್ಷ ಜನ ಇರುವಂಥ ಈಡಿಗ ಸಮಾಜದ ನಾಯಕ BK Hariprasad. BK Hariprasad ಸಾಮಾನ್ಯ ವ್ಯಕ್ತಿಯಲ್ಲ, ಸಾಮಾನ್ಯ ಕಾರ್ಯಕರ್ತನಾಗಿ ಇವತ್ತು ಭಾರತ ದೇಶದ ಅಖಿಲ ಭಾರತ ಕಾಂಗ್ರೆಸ್ಸದ ಪ್ರಧಾನ ಕಾರ್ಯದರ್ಶಿಯಾಗಿ ಅನೇಕ ಮುಖ್ಯಮಂತ್ರಿಗಳನ್ನು ತಯಾರು ಮಾಡಿದಂಥ, ಅವರ ಅಧಿಕಾರವನ್ನು ಗ್ರಹಣ ಮಾಡುವ ಟೈಮ್ದಲ್ಲಿ ಸೂಚನೆಯ ಮುಖಾಂತರ ನಿತ್ತ ಮುಖ್ಯಮಂತ್ರಿ ಮಾಡಿದಂಥ BK Hariprasad ಅಂದ್ರೆ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಸಣ್ಣ ಕಾರ್ಯಕರ್ತರಿಗೂ ಸಹಿತ ಗೊತ್ತು. ಸರಳ ಸಜ್ಜನಿಕೆಯ ರಾಜಕಾರಣಿ, ಸಿಂಪಲ್ ರಾಜಕಾರಣಿ, ಯಾವುದೇ ಐಷಾರಾಮಿಗೆ ಮಾರು ಹೋಗದ, ಯಾವುದೇ ಅವಹೇಳನಕಾರಿ, ಯಾವುದೇ ಅವಾಚ್ಯ ಆಗಲಿ, ಯಾವುದೇ ಧಮಕಿಯ ಆಗಲಿ, ಯಾವುದೇ ರೀತಿ ಸಿದ್ಧಾಂತಗಳನ್ನು ಬಿಟ್ಟು ಯಾವುದೇ ಅಹಿತಕರ ಘಟನೆ ಮಾಡಲಾರದಂಥ ಏಕೈಕ ಸಿದ್ಧಾಂತದ ವ್ಯಕ್ತಿ ಅಂದರೆ BK Hariprasad. BK Hariprasad ಬಗ್ಗೆ ಕಾಕಾ ಯಾಕೆ ಹೇಳಾಕತ್ತಾನಂತಿರ್ಬೇಕು? ಕಾಕಾ BK ಹರಿಪ್ರಸಾದದ 30 ವರ್ಷದ ಇತಿಹಾಸ ನೋಡ್ಯಾನ. ಅಖಿಲ ಭಾರತ ಸೇವಾದಳದಲ್ಲಿ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡಿದಂಥ ಇದೇ BK Hariprasad ಇವತ್ತು ನೀವು ಹೋಗ್ರಿ ಮಂಗಳೂರು, ಕಾರವಾರ, ಭಟ್ಕಲು, ಆ ಕಡೆ ಈ ಕಡೆ ಕೊಪ್ಪಳ ಸೈಡು, BK ಹರಿಪ್ರಸಾದನ ಯಾರು ಬಿಟ್ಟು ಕೊಡುವುದಿಲ್ಲ. ಈಡಿಗ ಸಮಾಜದ ಏಕೈಕ ನಾಯಕ, ನೇರ ಮಾತಾಡ್ತಾರ, ಸರಳ ಸಜ್ಜನಿಕೆ, ನೇರ ಮಾತುಗಾರಿಕೆಯಿಂದ ಧೈರ್ಯವಾಗಿ ಮಾತನಾಡ್ತಾರ, ಸುತ್ತು ಬಳಸಿ ಮಾತನಾಡುವುದಿಲ್ಲ, ವಾಮ ಮಾರ್ಗದಿಂದ ಅಧಿಕಾರ ಹಿಡಿಯುವುದಿಲ್ಲ. ಶ್ರೀಮತಿ ಇಂದಿರಾ ಗಾಂಧಿ ಇದ್ದಾಗ ಇವರನ್ನು ಉನ್ನತ ಸ್ಥಾನಕ್ಕೆ ತಂದಂಥ ಇದೇ ಕಾಂಗ್ರೆಸ್ ಪಕ್ಷ ಇವತ್ತು BK ಹರಿಪ್ರಸಾದರವರನ್ನು ಯಾಕೆ ಸೈಡ್ಲೈನ್ ಮಾಡಕತ್ತೈತ್ರಿ? ಇದೊಂದು ಪ್ರತಿ ಗ್ರಾಮದಲ್ಲಿ ಹಳೆಯ ಕಾರ್ಯಕರ್ತನಿಗೆ ನೋವು. ಹಳೆಯ ಕಾರ್ಯಕರ್ತ ಇವತ್ತು ವಿಚಾರ ಮಾಡಕತ್ತಾನ, BK Hariprasad ಪಕ್ಷವನ್ನು ಕಟ್ಟಿ ಬೆಳೆಸಿದಂಥ, ನವಯುವಕರನ್ನು ತಯಾರು ಮಾಡಿದಂಥ, ಎಷ್ಟೋ ಸಮ್ಮೇಳನ ಮತ್ತು ಜೋಡೋ ಕಾರ್ಯಕ್ರಮ, ಅನೇಕ ಸೇವಾದಳದ ಕಾರ್ಯಕ್ರಮಗಳನ್ನು ಮಾಡಿದಂಥ ನಾಯಕನಿಗೆ ಉನ್ನತ ಸ್ಥಾನ ಕೊಡುವ ಸಲುವಾಗಿ ಯಾಕೆ ಹಿಂದೆ ಮುಂದೆ ನೋಡಾಕತ್ತಾರ್ರಿ? ಯಾಕಂದ್ರೆ ಬಹಳ ಹೃದಯವಂತ ಶ್ರೀಮಂತಿಕೆ ಇದ್ದಂಥ ಸಿದ್ದರಾಮಯ್ಯ ಅವರ ತಲೆ ಯಾರು ತುಂಬ್ಯಾರ ಗೊತ್ತಿಲ್ಲ. ಯಾಕಂದರೆ ಹಿಂದುಳಿದ ನಾಯಕನನ್ನು ಯಾವಾಗಲೂ ಸಿದ್ದರಾಮಯ್ಯ ಬಿಟ್ಟು ಕೊಡುವುದಿಲ್ಲ. ಈ ಹಿಂದುಳಿದ ವರ್ಗದ ಏಕೈಕ ನಾಯಕ, ಈಡಿಗ ಸಮಾಜದ 70 ಲಕ್ಷ ಜನ ಇವತ್ತು ಕರ್ನಾಟಕದಲ್ಲಿ ಈಡಿಗ ಸಮಾಜದವರದಾರ. ಆ ಈಡಿಗ ಸಮಾಜದ ಪ್ರತಿನಿಧಿತ್ವ ವಹಿಸಿದಂಥ ಇದೇ BK Hariprasad ಅವರನ್ನು ತಕ್ಷಣ ಮಂತ್ರಿ ಮಾಡಬೇಕರಿ. ಹೈಕಮಾಂಡು ಸಹಿತ ಭಾಳ ಗಲಿಬಿಲಿ ಆಗೈತ್ರಿ. ಇದೇ ಬರುವ 2 ತಾರೀಕರನ್ನು ಬುಲಾವ್ ಮಾಡೈತೆ ಹರಿಪ್ರಸಾದರನ್ನು. ಅನೇಕ ಮಂತ್ರಿ ಸ್ಪೀಕರ್ಗಳು ಹೋಗಿ ಹರಿಪ್ರಸಾದ್ ಅವ್ರ ಮನೆಗೆ ಹೋಗಿ ಮನವೊಲಿಸಲಿಕ್ಕೆ ಪ್ರಯತ್ನ ಪಟ್ಟರು. DK Shivakumar ಸಹಿತ ಹೋದರು. ಸಿದ್ದರಾಮಯ್ಯ ಯಾಕೆ ಹೋಗಲಿಲ್ಲ? ಸಿದ್ದರಾಮಯ್ಯಗೆ ಯಾರೋ ಕಿವಿ ತುಂಬ್ಯಾರ ಕಾಣ್ತೈತಿ. ಆದರೆ BK ಹರಿಪ್ರಸಾದರನ್ನು ಕಳ್ಕೊಂಡ್ರೆ ಕರ್ನಾಟಕಕ್ಕೆ ಕಾಂಗ್ರೆಸ್ಗೆ MP ಎಲೆಕ್ಷನ್ದಾಗ ಬಹಳ ಪೆಟ್ಟು ಬೀಳ್ತೈತಿ. ಯಾಕಂದ್ರೆ ಯಾವುದೇ ಪಕ್ಷಾಂತರ ಮಾಡಲಾರದಂಥ ವ್ಯಕ್ತಿ, ಯಾರೋ ಹೋದರೂ ಕರೆದು ಮಾತನಾಡಿಸುವಂಥ ವ್ಯಕ್ತಿ, ಇಂಥ ವ್ಯಕ್ತಿಗಳನ್ನು ಕಾಂಗ್ರೆಸ್ ಯಾವಾಗಲೂ ಕಳ್ಕೋಬಾರ್ದು, ಅವರನ್ನು ಹಿಂದೇಟು ಹಾಕೋ ಸಲುವಾಗಿ ಪ್ರಯತ್ನ ಮಾಡಬಾರದು. ಸಿದ್ದರಾಮಯ್ಯ ಅವರಿಗೆ ಒಂದು ಕಿವಿ ಮಾತು, ಇಂಥ ವ್ಯಕ್ತಿಯನ್ನು ಮುಂಚೂಣಿಗೆ ತೊಗೊಂಬನ್ರಿ, 24 ಲೋಕಸಭಾ ಗೆಲ್ತೀರಿ. ಇದೇ ಹರಿಪ್ರಸಾದ್ ರಾಜ್ಯಾದ್ಯಂತ ತಿರುಗಾಡ್ರ ಹಳೆಯ ಕಾರ್ಯಕರ್ತರ ಪಡೆ ಅವರಲ್ಲಿ ಐತಿ ಅನ್ನೋದೇ BK ಹರಿಪ್ರಸಾದರ ಬಗ್ಗೆ ಒಂದು ಸ್ಟೋರಿ.
ಅವರು ಬಹಳ ಒಳ್ಳೆಯ ವ್ಯಕ್ತಿ, ಸರಳ ವ್ಯಕ್ತಿ, ನೇರವಾಗಿ ಮಾತಾಡ್ತಾರೆ. ಯಾವುದೇ ಅಧಿಕಾರ ಐಷಾರಾಮಿಗೆ ಭಾಗವಹಿಸುವುದಿಲ್ಲ. ಮುಖ್ಯಮಂತ್ರಿ ಗಾದಿ ಬಂದರನ್ನು ತಿರಸ್ಕಾರ ಮಾಡುವಂಥ ವ್ಯಕ್ತಿ. ಎಷ್ಟೋ ಮುಖ್ಯಮಂತ್ರಿಗಳನ್ನ ತಯಾರು ಮಾಡಿದಂಥ BK Hariprasad ಬಗ್ಗೆ ನಮ್ಮ ಒಡನಾಟಿ ಸಂಬಂಧ ಐತಿ, ಅವರ ಸ್ವಭಾವ ನಮಗೆ ಗೊತ್ತೈತಿ ಅಂತೇಳಿ ಈ ಸ್ಟೋರಿ ಹೇಳಾಕತ್ತೀನಿ. ಹಂಗಾದ್ರೆ ಕಡಕ ಕಾಕನ ಜವಾರಿ ಚಾನಲ್ ನಂಬರ್ 1 ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತು ಬೇರೆ ಸುದ್ದಿ ಹಂಗೆ ಬರ್ತೇನೆ ರೀ. ನಮಸ್ಕಾರ.